ನಿಮ್ ದೇಶ, ನಿಮ್ ರಾಜ್ಯ?
ಏನೋ ಕೊಡ್ಸಕಂದಾಳ ಏನೋ ಫಸ್ಟ್.
ಹಾಯ್ ಎನಿ ಚಿಲ್ಡ್ರನ್. ನಮ್ ಸ್ಕೂಲ್ ಕಡೆ ಅವಾಗ ಬರ್ತಿದ್ವಿ, ಅವಾಗ ತಿಂತಿದ್ವಿ.
ಇವಾ.
ನೀವೇನ್ ಅನ್ಕೊಂಡಿರಿ, ಯಾವಾಗ್ಲೂ ವಿಡಿಯೋ ಮಾಡ್ತೀವಿ, ಇನ್ಸ್ಟಾದಾಗೆ ಇರ್ತೀವಿ ಅಂತ. ಎಷ್ಟು ಅಟ್ರಾಕ್ಟಿವ್ ಐತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಮ್ಮ ಮಮ್ಮಿ ಅವ್ರ ಊರಿಗೆ ಬಂದಿದ್ದೀವಿ. ಯಾಕಂದ್ರೆ ಜಾತ್ರೆ ಇತ್ತು. ಇಲ್ಲಿಂದ ನೋಡಿದ್ರು ಕಾಣಿಸುತ್ತೆ ನೋಡ್ರಿ ಟೆಂಪಲ್.
ನೋಡ್ರಿ, ಇವ್ರು ಎಷ್ಟು ಕೋತೆ ಆಟ ಮಾಡಕಂತಾರ. ಫೋಟೋ ತೆಗಿ ಅಂತ ಹೇಳಿದ್ರೆ ನಂಗೆ ವಿಡಿಯೋ ಮಾಡಕಂತೀನಿ. ಈ ನೈಟ್ ಡ್ರೆಸ್ನಾಗ ಪೋಸ್ ಕೊಡಕಂತಾರ್ರಿ ಇವ್ರು.
ಸುಮ್ಮನೆ ರೀ, ನೆನಪಿಗಿರುತ್ತ ಅಂತ ನಾವು ಹೋದ ವರ್ಷ ತಕೊಂಡಿದ್ವಿ ಅಂತ ಇರುತ್ತಂತ ಅದ್ರ ಸಲುವಾಗಿ ತಕೊಳಕ್ ಕುಂತೀವಿ. ನಮಗೇನು ನೈಟ್ ಡ್ರೆಸ್ ಒಳಗ
ಎತ್ಲಾ ನೀನು ಈಗಿದ ಎತ್ಲಾಕ ಇಡ್ಕ ಫೋನ್.
ನೋಡ್ರಿ, ಇದು ಡಬ್ಬ ಪೋಸ್ ಕೊಡ್ತಾರ. ಇಬ್ರು ಪಾವ್ ಕೆಜಿ ಅದಾರ್ರಿ. ಹಾಕಿ ಪಾವ್ ಕೆಜಿ, ಈಗ ಪಾವ್ ಕೆಜಿ.
ಪಾವ್ ಕೆಜಿ, ಪಾವ್ ಕೆಜಿ, ಅರ್ಧ ಕೆಜಿ, ಪಾವ್ ಕೆಜಿಗಿಂತ ಜಾಸ್ತಿ ಇದ್ವಿ ಅವಾಗ.
ಕೆಜಿ ಆದ್ವಿ ರೀ.
ನೀವೆಲ್ಲರಿಗೂ ಸೇರಿ ಹೇಳಕುಂತೀವಿ, ನಾವು ಪಾವ್ ಕೆಜಿ ಅದೀವ.
ಈಕಿ ಪಾವ್ ಕೆಜಿ ರೀ, ಸಾವಿ ಪಾವ್ ಕೆಜಿ, ಜ್ಯೋತಿ ಪಾವ್.
ಏನ್ ಸುಮ್ಮನೆ ಇರ್ತೀವಂತ ಪಾವ್ ಕೆಜಿ, ಕಾಲ್ ಕೆಜಿ ಕಟ್ಟಿಗೆ.
ಹಂಗಂತೀರಿ, ಬರೀ ಊಟ ಮಾಡ್ರಿ ಅವ ಫಸ್ಟ್ ವಿಡಿಯೋ ಮಾಡೋದ್ ಬಿಟ್ಟ ಅಂತೀರಿ. ನಾವು ಊಟ ಮಾಡಿದ್ರು ಹಿಂಗದೀವಿ, ಏನು ಮಾಡಕ್ಕಾಗಲ್ಲ, ನಮ್ ನೇಚರ್ ಇರೋದ ಹಿಂಗ.
ದೇವ್ರು ನಿಮ್ಗೆ ನಂಗೆ ಕೊಟ್ಟಾನ, ಏನೋ ಮಾಡೋಕ್ಕಾಗಲ್ಲ. ದೇವ್ರನ್ನ ಬೈಬೇಕಾ, ಯಾರನ್ನ ಬೈಬೇಕು?
ನಾವೇನು 24 ಗಂಟೆ ವಿಡಿಯೋನೇ ಮಾಡ್ತೀವ? ವಿಡಿಯೋ ಬಿಟ್ಟು ಊಟ ಮಾಡ್ರಿ ಅಂತ 3 ಸರಿ, ದಿನಕ್ಕೆ 3 ಸರಿ ಊಟ ಮಾಡ್ತೀವಿ. ವಾರಕ್ಕೊಂದ್ಸರಿ ಇಲ್ಲ 2 ಸಲ ವಿಡಿಯೋ ಮಾಡ್ತೀವಿ. ನೀವೇನು ಅನ್ಕೊಂಡಿರಿ, ಯಾವಾಗಲೂ ವಿಡಿಯೋ ಮಾಡ್ತೀವಿ, ಇನ್ಸ್ಟಾದಾಗೆ ಇರ್ತೀವಿ ಅಂತ. ನೀವು ವಿಡಿಯೋಸ್ ನೋಡ್ತಿರ್ತೀರಲ್ಲ, ನಿಮ್ಗೆ ಹಂಗೆ ಅನ್ಸುತ್ತೆ. ನೀವು ಇರ್ತೀರಲ್ಲ, ಹಂಗೆ ಅನ್ಸುತ್ತೆ. ನಾನು ಹೆಂಗೆ ಕಾಣಿಸ್ತೀನಿ?
ಅಷ್ಟೇ ಮಾತಾಡೋದು.
ಇವಾಗ ನಾವು ಎಲ್ಲಿಗೆ ಹೊಂಟಿವಿ ಅಂತ ಹೇಳಿದ್ರ ಸರ್ಪ್ರೈಸ್ ನೋಡ್ರಿ, ಏನೋ ಹರ್ಕೊಂಡ್ ಬರಕ್ ಹೊಂಟಿವಿ. ಅದು ನಮ್ಮ ಫೇವ್ರೇಟ್. ಹಂಗ ವಿಡಿಯೋ ನೋಡ್ತೀರಿ.
ನೋಡ್ರಿ, ನಮ್ಮ ಸಾವಿತ್ರಿ 50 ರೂಪಾಯ್ದು ಏನೋ ಕೊಡ್ಸಕಂದಾಳ ಏನೋ ಫಸ್ಟ್.
ಈ ಚೇಂಜ್ ಇಲ್ಲ ಅಲ್ಲಿ.
ಹಾ, ಆ ಕಡೆ ಐತ್ ನೋಡ, ಆ ಕಡೆ.
20 ಈ ಹೊಸ ನೋಟ್ ಬಂದವ್ ಬಂದವ್ ಯಾವ್ದು 20?
ಬಿಡ, ನಾಳೆ ವಾಪಸ್ ಕೊಟ್ಟು ಬಿಡಿ.
ಇವ ಅದಲ್ಲ, ಆ ಕಡೆ ಐತಿ ನೋಡು.
ಇಲ್ಲ ಐತೆ ಐತೆ ಐತಿ, ಕೊಡ್ತ. ಅಯ್ಯವ್ವ,
ಇದಕ್ಕೆ ತಪ ಹಿಡ್ಕೊಂಡ್ ಕುಂತ ಬಿಟ್ಟಿದ್ದಿ, ತಗೋ.
ಪರದಾಟ ನಡೀತಿದೆ ಇಲ್ಲಿ. ಏನಂತ ಮಾತಾಡೋದು ಗೊತ್ತಾಗೋಲ್ರಿ, ಎಲ್ಲಾರು ಫೋಟೋಸ್ ಮಾಡಕ್ ಹೊಂಟಾರ. ನಾವು ಎಲ್ಲಿಗ್ ಬಂದೀವಿ ಅಂತ ಹೇಳಿದ್ರ ನಮ್ಮ ಮಮ್ಮಿ ಅವ್ರ ಊರಿಗೆ ಬಂದೀವಿ. ನಮ್ಮ ಮಮ್ಮಿ ಅವ್ರ ಊರಾದ್ರೆ ನಮ್ಮ ಮಮ್ಮಿ ಅವ್ರ ತವ್ರ ಮನೆಗ್ ಬಂದೀವಿ. ಇಲ್ಲಿ ಜಾತ್ರೆ ಇತ್ತು. ಈತ ನೋಡ್ರಿ, ಈತ ನಮ್ಮ ಮಾಮನ್ ಮಗ.
ರಂಗ ಅಂತ.
ಈತ ಎಲ್ಲ ನಮ್ಮನ್ನ ಕರ್ಕೊಂಡ್ ಹೋಗ್ತಾನ ಎಲ್ಲಾ ಕಡೆ. ಅಂದ್ರ ಎಲ್ಲಾ ಕಡೆ ಅಲ್ಲ, ಇಲ್ಲಿ ಒಂದ ಕರ್ಕೊಂಡ್ ಹೋಗ್ತಾನ. ಬಾರಿನ್ ಹರ್ಕೊಂಡ್ ಬರಕ್ ಹೊಂಟಿವಿ.
ನೀವೇನಂತೀರ ಬಾರೆಹಣ್ಣಿಗೆ? ಬಾರೆಹಣ್ಣ ಅಂತಿರ್ತಾರೆ.
ಬಾರೆ ಹಣ್ಣು ಅಂತಾರ.
ಒಮ್ಮೊಮ್ಮೆ ಬ್ಯಾರೆ ಅಂತಿರ್ತಾರ. ನಮಗ ಬಾರೆಹಣ್ಣು ಅಂದ್ರೆ ಜಾಸ್ತಿ ಇಷ್ಟ.
ಆ ಹುಡುಗ ನೋಡಿ ಕರೆಕಂತೈತಿ ಅಂತಾರ ಬಾಲೆ.
ಅವಾಗಿಂದ ಎಲ್ಲಾರು ಫೋಕಸ್ ಮಾಡಕ್ ಕುಂತಾರ. ನಾವ್ ಅಂದ್ರು ಛಲ ಬಿಡದೆ ವಿಡಿಯೋ ಮಾಡಕ್ ಕುಂತೀವಿ ಈಗ.
ಬರ್ತಾ ಇದ್ದಾರೆ ಅನ್ನ.
ಏನ್ ಬೇಕು?
ಜ್ಯೋತಿ ಫ್ಯಾನ್ಸ್ ಎಲ್ಲ ಹಿಂದೆ ಹಿಂದೆ ಬರ್ತಾ ಇದ್ದಾರೆ ಅನ್ನ. ಗಾಡಿ ಬರ್ತಾವ ನೋಡಲ್ಲಿ. ಏ ಅಮೂಲ್ಯ, ಇತ್ತ ಬಾ, ಇತ್ತ ಬಾ, ಇತ್ತ ಬಾ, ತಗೋ ಬಾ. ಏ, ಒಂದ್ ಸೈಡ್ ಬಾ.
ಎಲ್ಲಿಗ್ ಹೊಂಟಿರಿ?
ಹಂಗೆ ನೀನ್ ನೋಡಕ್ ಬಂದ ನೋಡವ್ರು.
ಎದಕ್ಕ?
ದೂರ ಹೋಗ್ತೀವಿ. ಲೇ ಹೋಗ್ಲೇ ಸಂಜೆ ಮಾತಾಡಿದ್ ನೋಡಿ. ಹೋಗಕ್ ಹಿಂದೆ ಏನ್ ಬರ್ತೀರಿ? ಹೋಗು ಸುಮ್ಮ.
ಏ, ನಮ್ ಭಾಷೆ ಏನ್ ಮಾತಾಡಿದಿ ರಂಗ? ಅಯ್ಯೋ, ಅಡ್ಜಸ್ಟ್ ಆಗೋಲ್ತಿದ್ ಆಗೇತ್ ಸ್ವಲ್ಪ ಚೆನ್ನಾಗಿದೆ.
ಬಂದ್ ನೋಡ್ಬೇಕ್ರಿ.
ನೀವು ಬಂದ್ ಬಿಡ್ರಿ, ಇಲ್ಲಿ ಬಂದು.
ಇವ್ರು ನೋಡ್ರಿ ಸುಡಪಳ ನಮ್ಮ ಹಿಂದೆ ಬರಕಂತಾರ. ಇಲ್ಲ ಗುಡಿಗೆ ಹೊಂಟಿವಿ ಅಂತ ಹೇಳಾರ. ಇವಾಗ ಒಳ್ಳೆ ನಮ್ಮಿಂದ ಬಂದಾರ ನೋಡ್ರಿ.
ಇದು ಒಂದು ಹುಡುಗ ನಮ್ಗೆ ಗಂಟು.
ಗಿಡ ಗಿಡಕ್ಕ ಕುಡ್ಗೋಲ್ ಕಟ್ಟಿನಿ, ಏನ್ ಆನ್ಸರ್ ಹೇಳ್ರಿ.
ಇವ ಅಜ್ಜ ಬಡೆ.
ಬರ್ರಿ. ಏ ಬಡಿಯಂಗಿಲ್ಲ ಬರ್ರಿ.
ಚಂದ ಕಟ್ಸಿಲ್ಲ ಅವ್ರ ಮನೆ.
ಫ್ರೆಂಡ್ಸ್ ಎಲ್ಲ ಚಿಲ್ಡ್ರನ್ಸ್ ಬಂದಿದ್ದಾರೆ. Hi any children.
ಆಡ ಕಾಣ್ತಾವ ಮೊದ್ಲು.
Yummy yummy.
ಎಮ್ಮಿ ಎಮ್ಮಿ ಆಗಿದೆನಾ? ಗಿಡ ಹುಡುಕ್ತಾ ಇದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಯಾರು ಹೊಲಕ್ ಕರ್ಕೊಂಡ್ ಹೊಂಟಾನ, ಎಲ್ಲಿ ಬಡಿಸ್ತಾನ ಗೊತ್ತಿಲ್ಲ. ಇಲ್ಲ ಐತಿ. ಒಟ್ ನಮ್ಗೆ ಈ ಸೈಜ್ನಾಗ ಡಾರ್ ಇರ್ಬೇಕು, ಟೇಸ್ಟ್ ಇರ್ಬೇಕು ಮತ್ತೆ.
ಟೇಸ್ಟ್ ಮನೇಲಿ ತಗೊಂಬಂದಿದ್ನ, ಟೇಸ್ಟ್ ಇರ್ಲಿಲ್ಲ ನೋಡಿ.
ನಂಗ್ ಹಂಗ್ ಬೇಡ, ಹಣ್ಣು ಇರ್ಬಾರ್ದು, ಬ್ರೌನ್ ಕಲರ್ ಇರ್ಬಾರ್ದು.
ಅದಕ್ಕೆ ಪೇಂಟ್ ಹಾಕಿ ಕೊಡ್ಲಾ? ಅಲ್ಲ, ಅದಕ್ಕೆ ಪೇಂಟ್ ಹಾಕಿ ಕೊಡ್ಲಾ?
ನೋಡ್ರಿ ನಮ್ಮ ಮಾವನ್ ಮಗ ಎಷ್ಟು ಸ್ಟೈಲ್ ಆಗಿ ಮಾತಾಡ್ತಾನ. ಬೆಂಗಳೂರಾಗ ಇರ್ತಾನ ನೋಡ್ರಿ ಒಂದೆರಡು ದಿನ.
ದುಬೈ ಒಳಗಿರ್ತದ.
ಏ ಸುಳ್ಳು ಸುಳ್ಳೆಲ್ಲ ಹಾಕ್ಬಾರ್ದು ನೀನು.
ಮತ್ ಎಲ್ಲಿರ್ತಿ?
ಮಂಗ್ಳೂರಾಗ ಇರ್ತೀನಿ ನಾನು.
ಫಸ್ಟ್ ಹಣ್ಣು ತಿನ್ನಕ್ ಕುಂತೀನಿ, ಹೆಂಗೈತಿ ಖರೇನ ಚಲೋ ಐತಿ. ನಾವ್ ಅನ್ಕೊಂಡಂಗ ಐತಿ, ಐತಿ ಅಲ್ಲ ಐತಿ. ಈಗ ಬೇರೆ ಅದೇ ಬರ್ರಿ. ನಿಮ್ಗೂ ಯಾರ್ಯಾರಿಗೆ ಬೇಕು ಹೇಳ್ರಿ, ಹರಿದು ಕೊಡ್ತಾ.
ಜಾಸ್ತಿ ಇಲ್ರಿ, ಎರಡೆರಡು. ನಮ್ ಸ್ಕೂಲ್ ಕಡೆ ಅವಾಗ ಬರ್ತಿದ್ವಿ, ಅವಾಗ ತಿಂತಿದ್ವಿ. ಆದ್ರೆ 1 ರೂಪಾಯಿಗೆ ಮೂರು ನಾಲ್ಕು ಕೊಡ್ತಿದ್ರು ಅಷ್ಟ. ಇಲ್ಲಿ ನೋಡ್ರಿ, ಅನ್ಲಿಮಿಟೆಡ್ ಎಷ್ಟಾದ್ರೂ ಇದಾವು. ನಾವು ಹೋಗಿ ಮಾರಿದ್ರೆ ನಾವು ರಿಚ್ ಆಗ್ತೀವಿ. ಅಷ್ಟಕ್ಕೊಂದ ಅದಾವು. ನಿಮ್ಗೂ ಬೇಕಿದ್ರ ಕಮೆಂಟ್ ಮಾಡ್ರಿ. ಫೋನ್ ಒಳಗ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಐತಿ, ನಾ ಕಳ್ಸ್ಕೊಡ್ತೀನಿ. ಇವ್ರು ಎಕ್ಸ್ಟ್ರಾ ಇವ್ರು.
ಎಷ್ಟು ಬೇಕಷ್ಟು ಇದ್ದರು. ಕೆಳಗೆ ಬಿದ್ದಾವಲ್ಲ, ಅವನ್ನ ಹಾಕ್ರಿ.
ವಾವ್, ನೋಡಿ ಇಲ್ಲಿ ಟ್ರಿಕ್ ಹೇಗಿದೆ.
ಒಂದ್ ತಿತ್ತಿನ ತಡಿ, ಚಲೋ.
Super super. Wow, taste ಮಾಡೋಣ ಬನ್ನಿ.
ನಿಮ್ಗೂ ಬೇಕಂದ್ರೆ ಕಮೆಂಟ್ ಮಾಡಿ.
ಅವಾಗ್ಲೇ ಹೇಳಿನಿ. ಇಲ್ಲದ ನೋಡ್ರಿ, ಇತ್ತ ಜಗ್ಗಿ ಉಡಾಳದನ. ಎಲ್ಲರ ಸಿಕ್ರ ಎಡ್ಕಂಬಡಿರಿ. ತಡೀರಿ, ಮಕ್ಕ ಕಾಣವಲ್ತ ನಿಚ್ಚಳ.
ಪಾಪ ಅಂತೇಳಿ ಇವ್ರಿಗೆ ಬಾರೆಹಣ್ಣೆಲ್ಲ ಗಿಡ ಹತ್ತಿ ಮುಳ್ಳದಲ್ಲಿ ಬಾರೆಹಣ್ಣು ಉದುರ್ಸ್ಕೊಡ್ಲಿಕ್ಕೆ ಬಂದಿದ್ದೀನಿ, ಮತ್ತೆ ನಂಗೆ ಉಡಾಳ ಅದಾರ ಅಂತ ಹೇಳ್ತಾರೆ.
ನೋಡಿ, ಒಂದು ಬೀಳಿಲ್ಲ, ಇದೇ ಕೆಲಸ ಮಾಡ್ತಿದ್ದಾನೆ ಅವಾಗೆ. ನೋಡಿ, ಸಾವು ಅವರು ಹೊಂಟಿದಾರ. ಅವ್ರು ಅವಾಗಿಂದ ಕಾಣಿಸಿಲ್ಲ. ಖಾಲಿ ಮುಳ್ಳು ನಟ್ಟಿತಂತ.
ಚುಚ್ಬಿಟ್ಟಿದೆ ಫ್ರೆಂಡ್ಸ್.
ಹಾಯ್. ಬರೇ ಹಾಯ್ ಹೇಳದ ನೀನ್ ಯಾವಾಗ್ಲೂ. ಇಲ್ಲಿ ನೋಡ್ರಿ, ಹೆಂಗ್ ಮಾಡಕ್ ಕುಂತಾರ. ನಾವು ಗಿಡ ಹತ್ಬೇಕಂತ ಸಾತೈತಿ. ಒಂದೆರಡು ರೀಲ್ಸ್ ಮಾಡ್ತೇನೆ ಗಿಡ ಏರಿ. ನೋಡಿ, ಎಲ್ಲ ಹರ್ಕೊಂಡ್ ಬಂದಿದ್ದಾಯ್ತು. ಇದು ನಿಮಗೆ ತೋರಿಸ್ಬೇಕು, ನೀವು ಕಂಡು ಹಿಡಿತೀರಾ ಇಲ್ಲ ಅಂತಂದು ತಗೊಂಡ್ ಬಂದೀನಿ. ಈ ಯಾವ ಕಾಯಿ ಹೇಳ್ರಿ? ನುಗ್ಗಿಕಾಯ ಏನು ಬ್ಯಾರೆ?
ಅಲ್ಲ, ನುಗ್ಗಿಕಾಯಿ ಅಲ್ಲ, ಅದು ಬಿಟ್ಟು ಬೇರೆ ಯಾವ್ದಂತ ಗೆಸ್ ಮಾಡ್ರಿ.
ಗೆಸ್ ಮಾಡ್ರಿ. ಇನ್ನೊಂದು ಐತಿ ತಡ್ರಿ. ಇದು ಯಾವ್ದಂತ ಹೇಳ್ರಿ. ಜಾಯಿಂಟ್ ಇರುತ್ತೆ ಇದು. ಯಾವ್ದಂತ ಕಮೆಂಟ್ ಮಾಡ್ರಿ ನೋಡೋಣ, ಯಾರ್ಯಾರು ಏನೇನು ಆನ್ಸರ್ ಹೇಳ್ತೀರಂತ. ಆಲ್ಮೋಸ್ಟ್ ಹಳ್ಳಿಯವ್ರಿಗೆ ಗೊತ್ತಿರತ್ತೆ ಅನ್ಸುತ್ತ. ನೋಡಿ, ಅಲ್ಲೊಂದು ಮನೆ ಕಟ್ಟಿದಾರ, ಎಷ್ಟು ಚೆನ್ನಾಗೈತೆ. ಗಣೇಶನ್ ಸ್ಟಿಕ್ಕರ್ ಹಾಕ್ಯಾರ, ಅದೇ ಎಷ್ಟು ಅಟ್ರಾಕ್ಟಿವ್ ಐತೆ, ದೂರಿಂದ ಮಸ್ತ್ ಕಾಣಿಸುತ್ತೆ.
ನಿಮ್ಮ ಪಪ್ಪನ ಹೆಸರು? ನಿಮ್ಮ ಮಮ್ಮಿ ಹೆಸರು? ನಿಮ್ಮ ಅಡ್ರೆಸ್? ನಿಮ್ಮ ತಾಲೂಕು? ನಿಮ್ಮ ಜಿಲ್ಲಾ? ನಿಮ್ಮ ದೇಶ? ನಿಮ್ಮ ರಾಜ್ಯ? ನಿಮ್ಮ ರಾಷ್ಟ್ರ ಕವಿ? ರಾಷ್ಟ್ರ ಪ್ರಾಣಿ? ಮುಖ್ಯಮಂತ್ರಿ ಯಾರದಾರ? ಪ್ರಧಾನಮಂತ್ರಿ?
ಮೋದಿ.
ರಾಷ್ಟ್ರಪತಿ? ಮತ್ತೆ ಇದನ್ನ ಹೇಳಮ್ಮ, ಸಂಡೇ ಮಂಡೇ ಹೇಳು.
Sunday, Monday, Tuesday, Wednesday, Friday, Saturday.
1 1 2 3 ಹೇಳಮ್ಮ.
1 2 3 4 5 7 8 9 10.
ABCD ಹೇಳು.
ನೋಡ್ರಿ ಇವನಿಗೆ.
ಜನವರಿ ಫೆಬ್ರವರಿ ಹೇಳು, ಜನವರಿ ಹೇಳು.
ಎಷ್ಟು ವರ್ಷ ಅಲ್ಲ? ಎಷ್ಟು ವರ್ಷ ಅಲ್ಲ? 2 ವರ್ಷ 4 ತಿಂಗಳು. ನೋಡ್ರಿ, 2 ವರ್ಷ 4 ತಿಂಗಳು ಅಂತ ಹೆಂಗ್ ಹೇಳ್ತಾನೆಲ್ಲ ನಮ್ಮ ಅಕ್ಕನ ಮಗ.
ನಮ್ ಕರ್ನಾಟಕದ ಜಿಲ್ಲೆಗಳು ಎಷ್ಟಪ್ಪಾಜಿ? 33.
ಹಾಯ್ ಹೇಳು, ಬಾಯ್.
ಹಾಯ್ ಹೇಳು. I love you ಹೇಳ್ಬಿಡು ಚಿಕ್ಕ.
Love you. Love you too.
ಬಿಡು. ನೋಡ್ರಿ, ಇವಾಗ ಇನ್ನ ಬಂದೀವಿ, ಇವಾಗ ಇನ್ನ ಬಂದೀವಿ. ಹಾಯ್.
ಹಾಯ್ ಎಲ್ಲರಿಗೂ ನಮಸ್ತೆ. ಜಾತ್ರೆಗೆ ಬಂದೀವಿ. ವಾಯ್ಸ್ ಕೇಳಿಸಲ್ಲ, ಮೈಕ್ ಇಲ್ಲ, ಆದಷ್ಟು
ಹೋಗ್ ಮುಂದೆ ಹೋಗ್ಲಿ.
ಹೆಂಗ್ ಕಾಣ್ಸಕುಂತೀನಿ ನಾನು? ಚಲೋ ಕಾಣ್ಸಕುಂತೀನ ಇಲ್ಲ? ಕಮೆಂಟ್ ಮಾಡ್ರಿ.
ಜನ ಸಾಗರ, ಅದ್ರೊಳಗೆ ಈಕಬೇಕಿ. ನೋಡ್ರಿ, ಹುತ್ತತ್ತಿ ತಗೋತಾಳಂತಕಿ.
ಜಾಸ್ತಿ ರಶ್ ಇರೋದಕ್ಕೆ ನಾವು ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡ್ವಿ, ಅಲ್ಲಿ ಏನೂ ನೆಟ್ವರ್ಕೂ ಸಿಗಲಿಲ್ಲ, ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಒಂದು ನಾರ್ಮಲ್ ವಿಡಿಯೋ ಮಾಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ಹೋಗುವಷ್ಟ್ರಾಗ ಲೇಟ್ ಆಯಿತು.
ಇವರೇ ಮಾತಾಡ್ತಾರೆ.
ನೋಡಿ ಎಷ್ಟು ರಶ್ ಇದೆ, ಎಷ್ಟು ಧೂಳಿದೆ ಇಲ್ಲಿ.
ನೋಡ್ರಿ, ಜಾತ್ರೆ ಎಲ್ಲ ಮುಗೀತು. ಫೈನಲಿ ಊರಿಗೆ ಹೊಂಟೀವಿ. ಇವರೆಲ್ಲ ನಮ್ಮನ್ನ ಬೀಳ್ಕೊಡಕ್ ಬರಕಂತಾರ.
ಚೀಲ ಹಿಡ್ಕೊಂಡ್ ಬರಕುಂತಾರ. ನಾವು ಬ್ಯಾಡ ಅಂದ್ರು ಕೇಳವಲ್ರು.
ನೋಡ್ರಿ, ಇದೇ ಜಾತ್ರೆ. ನಾವು ಜಾತ್ರೆ ಏನೂ ಮಾಡಿಲ್ಲ, ಯಾಕಂದ್ರೆ ನಮ್ಗೆ ಇಷ್ಟ ಆಗುವಂಥದ್ದು ಏನೂ ಇರಲಿಲ್ಲ. ನಮ್ಮನ್ನ ಬಿಡಕ್ ಬಂದಾರ. ನಮ್ಮ ಮಾಮನ ಗಾಡಿ ಒಳಗೆ ಬಂದೇವಿ. ಎಲ್ಲಿ ಅಂದ್ರೆ ಫುಲ್ ಅಲ್ಲಿವರೆಗೂ ಬಿಡಕ್ಕಲ್ಲ, ಇಲ್ಲಿ ಅವ್ರ ಊರ್ ಸ್ಟಾಪ್ವರೆಗೂ ಬಿಡಾಕ. ನೋಡ್ರಿ, ಇವಾಗ ಹನುಮಸಾಗರದಿಂದ ಕುಷ್ಟಗಿಗೆ ಬಂದ್ವಿ. ಜಸ್ಟ್ ಬಸ್ ಒಳಗ್ ಬಂದ್ವಿ. ಇಲ್ಲಿನ ಬಸ್ ಸ್ಟ್ಯಾಂಡಿಗೆ ಜಸ್ಟ್ ಬಂದ್ವಿ, ಅವಾಗ್ಲೇ ಫೋಟೋ ತಗೊಳಕಂತಾರ.